ಮತ್ತು ಈಗ ಅಮೌಂಟ್
ಅಮೌಂಟ್ ಯಾರು ಕೊಟ್ರ ಬಾ ಅನಿಲೆ ಅಂದಾವು ನನ್ನ ಮುಂದೆ ಬಾ ಅಂತ ಹೇಳಿಲೆ ಮನಿಗೆ ಇಟ್ಬಿಡ್ತು ನೆತ್ತಿ ಮೇಲ.
ಯಾರಿಗೆ ಬಂದಿಲ್ಲ ಸರ್?
ಸೋಮರಿ ಯಾವ ಹಿರಿಯನ ಬರ್ಲಿ ಊರಾಗ ಅವ್ನ್ ತಗೋತನ ಅವನ. ಯಾವ ಯಾರು ಮನಿ ಮುಳುಗಿರು 1 ರೂಪಾಯಿ ಕೊಟ್ಟಿಲ್ಲ.
ಅಮೌಂಟ್ ಯಾರಿಗೆ ಬಂದಿಲ್ಲ ಸರ್?
ನೋಡ್ತಾನ ಯಾರು ಮನಿ ಮುಳುಗಿರು 1 ರೂಪಾಯಿ ಮಾಡಿಲ್ಲ. ಮತ್ತು ಕೊಡ್ತನ ತಗೋ ಯಾವ ಏನ್ ಮಾಡ್ತಾನ ನೋಡ್ತಾನ.
ಘಟಪ್ರಭಾ ನದಿಗೆ ಕೆಲವೊಂದಿಷ್ಟು ಗ್ರಾಮಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈಗ ನಾನು ಮುಧೋಳ ತಾಲೂಕಿನ ಯಡ್ಡಳ್ಳಿ ಹಾಗೂ ಇಂಗಳಗಿ ಗ್ರಾಮದಲ್ಲಿ ಇದ್ದೇನೆ. ನಾವು ನೋಡ್ತಾ ಇರೋದು ಘಟಪ್ರಭಾ ನದಿ ಯಾವ ಮಟ್ಟಾಗಿದೆ ಅಂದ್ರೆ ಈಗಾಗಲೇ ನದಿಯ ನೀರು ಕೂಡ ಊರಲ್ಲಿ ಹೊಕ್ಕಿಯಂತಾಗಿದೆ. ಮಹಾರಾಷ್ಟ್ರದಲ್ಲಿ ಸುರಿದಂತ ಮಳೆಗಾಗಿರ್ಬೋದು, ಅಂದ್ರೆ ಘಟಪ್ರಭಾ ನದಿಗೆ ಹರಿದು ಬಿಟ್ಟಂತ ನೀರಾಗಿರ್ಬೋದು, ಈಗ ಸಂಪೂರ್ಣವಾಗಿ ಗ್ರಾಮವನ್ನೇ ಆವರಿಸಿಕೊಂಡಿದೆ. ಈಗ ಎಲ್ಲ ಸುತ್ತೆಲ್ಲ ನಿಮ್ಗೆ ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತಿದ್ದೆ. ಇಲ್ಲಿ ಸಾರ್ವಜನಿಕರು ಕೂಡ ಇದ್ದಾರೆ, ಹಿರಿಯರಾಗಿರ್ಬೋದು, ಸಣ್ಣ ಮಕ್ಕಳಾಗಿರ್ಬೋದು ಕೂಡ ಆತಂಕದಲ್ಲಿ ಒಳಗಾಗಿದ್ದಾರೆ. ಇದಷ್ಟೇ ಅಲ್ಲದೆ ಕೂಡ ಕೆಲವೊಂದಿಷ್ಟು ಮನೆಗಳಿಗೆ ನೀರು ಹೋಗುವಂತ ಪರಿಸ್ಥಿತಿ ಕೂಡ ಎದುರಾಗಿದಂತೆ ಸಾಕಷ್ಟು ಜನರು ಕೂಡ ಇಲ್ಲಿಂದ ಬೇರೆ ಸ್ಥಳಗಳಿಗೆ ಹೋಗುವಂತ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಟ್ರಾಕ್ಟರ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ದೃಶ್ಯಾವಳಿಗಳಲ್ಲಿ. ಈಗಾಗಲೇ ಕೆಲವೊಂದಿಷ್ಟು ಸಾಮಗ್ರಿಗಳನ್ನ ಹೇರ್ಕೊಂಡು ಹೋಗುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಬೇಕಾಗಿರುವಂತ ಮನೆ ಸಾಮಾನುಗಳಾಗಿರ್ಬೋದು ಮತ್ತು ಅವರು ವಿದ್ಯುತ್ ಸಾಮಗ್ರಿಗಳಾಗಿರ್ಬೋದು, ಈ ತರನಾಗಿ ಇಲ್ಲಿ ಎಲ್ಲ ಸಾಮಗ್ರಿಗಳನ್ನ ಹೇರ್ಕೊಂಡು ಬೇರೆ ಕಡೆಗೆ ನೀರು ಎಲ್ಲಿ ಬರಲ್ಲ ಅಲ್ಲಿ ಅಂತ ಹೋಗುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರು ಕೂಡ ಒಂದು ರೀತಿ ಘಟಪ್ರಭಾ ನದಿಯ ಅಟ್ಟಹಾಸಕ್ಕೆ ಸಿಕ್ಕಿದ್ದಾರೆ ಅಂತ ಅವರು. ಈಗಾಗಲೇ ಎಡ್ಡೊಳಿ ಆಗಿರ್ಬೋದು, ಇಂಗಳಿಗೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇಂಗಳಗಿ ಗ್ರಾಮದಲ್ಲಿರುವಂತಹ ಕಲ್ಮೇಶ್ವರ ದೇವಸ್ಥಾನಗಳಿಗೆ ನೀರ ಹೋಗಿದೆ. ಈಗ ನೋಡ್ತಾ ಇರುವುದು ನಾವು ದೃಶ್ಯಾವಳಿಗಳಲ್ಲಿ. ಇಲ್ಲಿ ಸಾಕಷ್ಟು ಒಂದು ಆತಂಕದ ಸೃಷ್ಟಿ ಆಗ್ತಾ ಇದೆ. ಯಾಕಂದ್ರೆ ಘಟಪ್ರಭಾ ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಯಡ್ಡಳ್ಳಿ ಇಂಗಳಗಿ ಗ್ರಾಮದ ಜನರ ಒಂದು ಗೋಳಾಗಿದೆ. ಹಿರಿಯರಿದ್ದಾರೆ, ಅವ್ರನ್ನಂತ ಮಾತಾಡಿಸುವಂತ ಪ್ರಯತ್ನ ಮಾಡಿ. ಸರ್, ಪ್ರತಿ ವರ್ಷನೂ ಇದೆ ಯಡ್ಡಳ್ಳಿ ಇಂಗಳಗಿ ಗ್ರಾಮಕ್ಕೆ ಇದು ಘಟಪ್ರಭಾ ನದಿಯ ಒಂದು ಪ್ರವಾಹ ತಪ್ಪಿದ್ದಲ್ಲ ಸರ್, ಏನ್ ಹೇಳ್ತಾರೆ ಸರ್?
ಸರ್, ಪ್ರತಿಯೊಮ್ಮೆ ನೀರು ಬಂದಾಗ ರೀ ಇದೇ ಟೈಪ್ ಸರ್ ನೀರು ರೀ. 2019ರ ಬಂದಿದ್ರಿ, ಇದೆಲ್ಲ ಪೂರ ಮುಳುಗಿತ್ತು ಸರ್. 20ರಾಗ ಬಂದಿದ್ದು ಅಲ್ಲಿ ಮಟ್ಟ ಹೋಗಿದೆ ಸರ್. ಪ್ರತಿ ಸರ್ ನೀರು ಬಂದಾಗ ಇದೇ ಸಲ ಬರ್ತದೆ ಸರ್ ನೀರು.
ಈಗಾಗಲೇ ಇಲ್ಲಿ ಎಷ್ಟು ಮಣಿಗಳೆಲ್ಲ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ ಮತ್ತು ಗಂಜಿ ಕೇಂದ್ರ ತೆಗ್ದಿರ ಮತ್ತು ಇಲ್ಲಿ ಸರ್ಕಾರದಿಂದ ಯಾವೆಲ್ಲ ನಿಮಗ ನೆರೆ ಸಂತ್ರಸ್ತರಿಗೆ ಏನೆಲ್ಲ ಸೌಲಭ್ಯ ಮಾಡಿದ್ದಾರೆ ಸರ್ ಈಗಾಗಲೇ ಇಲ್ಲಿ?
ಸರ್, ಪೈಲೆ 2019ರಾಗ ಸರ್ ಒಂದಿಷ್ಟು ಮನೆಯೊಳಗೆ ಏನಂತೂ ಹಾನಿಕರ ಒಂದು ಇದು ಅಮೌಂಟ್ ಬಂದಿಲ್ಲ ಸರ್. ಬಿದ್ದು ಸರ್ ಹಾನಿಕರ ಒಂದು ಸ್ವಲ್ಪ 10,000 ಹಿಂಗೆ ಕಮ್ಮಿ ಮಾಡಿ ಕೊಟ್ಟ ಇದು ಮಾಡಿ ಸರ್. ಮತ್ತು ಈಗ ಅಮೌಂಟ್
ಅಮೌಂಟ್ ಯಾರು ಕೊಟ್ರ ಬಾ ಅನಿಲೆ ಅಂದಾವು ನನ್ನ ಮುಂದೆ ಬಾ ಅಂತ ಹೇಳಿಲೆ ಮನಿಗೆ ಇಟ್ಬಿಡ್ತು ನೆತ್ತಿ ಮೇಲ.
ಯಾರಿಗೆ ಬಂದಿಲ್ಲ ಸರ್?
ಸೋಮರಿ ಯಾವ ಹಿರಿಯನ ಬರ್ಲಿ ಊರಾಗ ಅವ್ನ್ ತಗೋತನ ಅವನ. ಯಾವ ಯಾರು ಮನಿ ಮುಳುಗಿರು 1 ರೂಪಾಯಿ ಕೊಟ್ಟಿಲ್ಲ.
ಅಮೌಂಟ್ ಯಾರಿಗೆ ಬಂದಿಲ್ಲ ಸರ್?
ನೋಡ್ತಾನ ಯಾರು ಮನಿ ಮುಳುಗಿರು 1 ರೂಪಾಯಿ ಮಾಡಿಲ್ಲ. ಮತ್ತು ಬಿಡ್ತನ ತಗೋ ಯಾವ ಏನ್ ಮಾಡ್ತಾನ ನೋಡ್ತಾನ. ಯಾರು ಮನಿ ಇದ್ರು 1 ರೂಪಾಯಿ ಕೊಟ್ಟಿಲ್ಲ. 5-5 ಲಕ್ಷ ರೂಪಾಯಿ ಬಂದ್ರ ಒಂದು ಮನಿ ಕೊಡ್ಲಿಲ್ಲ. ಯಾವ ಹೇಳ್ದಾವ ಇಲ್ಲಿ?
ಹೋಗಿ ಅರ್ಜಿ ಕೊಟ್ರೆ ನಿಮ್ಮ ಮನಿ ಮುಳುಗೈತೆ?
ಏ ತಗೋ, ಇದು ಇಡೀ ಊರಾದಾವ ಇಲ್ಲಿ.
ಇಡೀ ಊರಲ್ಲಿ ನಿಮ್ಮ ಮನಿ ಅರ್ಜಿ ಕೊಟ್ರೆ
ಕೊಟ್ಟ ಪಂಚಾಯತಿಗೆ 1 ರೂಪಾಯಿ ಕೊಟ್ಟಿಲ್ಲ.
ಪ್ರತಿ ಸಲ ಬಂದಾಗ ಇಷ್ಟು ತ್ರಾಸ ಐತೆ ಸರ್ ಜನಸಂಖ್ಯೆಗೆ. ಇಲ್ಲಿ ಒಂದನೇ ವಾರ್ಡ್ ಅಂತಲ್ಲ ಸರ್, ಫುಲ್ ತ್ರಾಸ ಐತೆ ಸರ್. 19ರ ಬಂದಾಗ ರೀ ಒಂದಿಷ್ಟು ಮಂದಿ ಬಂದವು, ಒಂದಿಷ್ಟು ಮಂದಿಗೆ ಬಂದಿಲ್ಲ. ಎಲ್ಲರಿಗೂ ಅಸಮಾಧಾನ ಭಾಳ ಆಗಿದೆ ಸರ್.
ಮುಧೋಳದ ವುಡ್ಲ್ಯಾಂಡ್ ಮಲ್ಟಿ ಬ್ರ್ಯಾಂಡ್ ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ US Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ 15ರಿಂದ 60% ಡಿಸ್ಕೌಂಟ್. ಈ ಆಫರ್ಗಳು ಜುಲೈ 20ರಿಂದ ಆಗಸ್ಟ್ 5ರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, APMC ಹತ್ತಿರ, ಮುಧೋಳ. 8867924026, 6366008731.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.